ಇವತ್ತು ಭೀಮ ಪ್ರಜಾ ಸಂಘದ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮಾಡಿದ್ದು ಮಾಡಿದ್ದೆ ಹೋರಾಟಗಳು. ಏನಪ್ಪಾ ಅಂತಂದ್ರೆ ಇನ್ನೂರು ಮೀಟರ್ದು ಪುತ್ಥಳಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆ ದಲಿತ ಜಮೀನುಗಳನ್ನ ಕೊಳ್ಳೆ ಹೊಡಿತಾ ಇದ್ರೆ ಸರ್ಕಾರದವ್ರು ಕಿತ್ಕೊಂಡು ಭೂಮಾಲೀಕರಿಗೆ ಮತ್ತೆ ಹೆಸರಾದಂತ ಬಿಲ್ಡರ್ಗಳಿಗೆ ಕೊಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದ್ದು ಮಾಡಿದ್ದೆ. ಬರೋದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಜೇಕರಕ್ಕೆ ಹೋಗೋದು, ಧಿಕ್ಕಾರಕ್ಕೆ ಹೋಗೋದು ಹೋಗೋದು ಇಷ್ಟೇ ಆಗಿದೆ. ಇವತ್ತು ನಮ್ಮ ಸಮಾಜ ಕಲ್ಯಾಣ ಆಯುಕ್ತರು ಬಂದು ಏನು ಭೀ- ಭೀಮ ಪ್ರಜಾ ಸಂಘದಿಂದ ಒಂದು ಮನವಿ ತಗೊಂಡಿದ್ದಾರೆ, ಇದು ನೆರವೇರಿಸಿ ಅಂತ ಹೇಳಿದ್ದಾರೆ. ಅದರಿಂದ ನೆರವೇರಿಸಬೇಕು. ಇಲ್ಲ ಅಂತಂತಂದ್ರೆ ಸರ್ಕಾರನ ಬದಲಾವಣೆ ಮಾಡಿ ನಮ್ಮ ಸರ್ಕಾರ ಬಾಬಾ ಸಾಹೇಬರು ಏನು ತಿಳ್ಕೊಂಡಿದ್ರು ಆ ಸರ್ಕಾರ ತರೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ಬೇಕು ಅಂತ ಹೇಳ್ತಾ, ಇವತ್ತು ಮನವಿ ಸ್ವೀಕಾರ ಮಾಡಿದಂತ ಆಯುಕ್ತರು ದಯಮಾಡಿ ಸರ್ಕಾರದ ಮಧ್ಯೆ ಮಾತುಕತೆ ಮಾಡಿ ನಮ್ಮನ್ನು ಒಳಗೊಂಡಂತೆ ಇವತ್ತೇನು ನಮ್ಮ ರಾಜ್ಯನೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಅಂಬೇಡ್ಕರ್ ಪುತ್ಥಳಿ, ಬೇರೆ ಬೇರೆಯವ್ರದ್ದು ಪುತ್ಥಳಿಗಳನ್ನ ಎಷ್ಟು ಎತ್ತರ ಮಾಡಿದಾರೋ ಅದಕ್ಕಿಂತ ಜಾಸ್ತಿ ಎತ್ತರ ಈ ದೇಶದ ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಆ ಸಂವಿಧಾನ ಬರ್ಕೊಟ್ಟಂತವರು. ಆ ಸಂವಿಧಾನದ ಪ್ರಕಾರವಾಗಿ ದೇಶ ನಡೀತಾ ಇರೋದು. ಅದರಿಂದ ಅವ್ರದ್ದು ಎತ್ತರದು ಇನ್ನೊಂದು ಮೀಟರ್ದು ಬೇಡಿಕೆನ ನಾವು ಬಿಟ್ಟು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ಆ ಸರ್ಕಾರದವ್ರಿಗೆ ನಾಚಿಕೆ ಆಗ್ಬೇಕು.
ಅಣ್ಣ, ಈಗ ಆಯುಕ್ತರು ಬಂದು ಒಂದು ಸಕಾರಾತ್ಮಕ ಸುದೀರ್ಘವಾಗಿ ನಿಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ. ಒಂದು ಸಕಾರಾತ್ಮಕ ಒಂದು ಆ, ಮಾತಾಡಿದ್ದಾರೆ. ನಿಮ್ಗೆ ತೃಪ್ತಿ ತಂದಿದೆಯಣ್ಣ?
ಸಕಾರಾತ್ಮಕವಾಗಿ ಅವರು ಮಾತನಾಡಿದ್ದಾರೆ. ನಾವು ತೃಪ್ತಿ ಯಾವಾಗ ಅಂತಂದ್ರೆ ಇನ್ನೂರು ಅಡಿ ಇನ್ನೂರು ಮೀಟರ್ ಯಾವಾಗ ಅಂಬೇಡ್ಕರ್ ಪುತ್ಥಳಿ ಇನಾಗ್ರೇಷನ್ ಆಗುತ್ತೆ, ಅವತ್ತು ನಮಗೆ ತೃಪ್ತಿ ಆಗುತ್ತೆ.